ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ಅನಿವಾರ್ಯತೆ. ಇಷ್ಟವಿಲ್ಲದನ್ನ ಕಷ್ಟಪಟ್ಟು ಮಾಡಿಸುವಂತಹ, ಬದುಕನ್ನ ಬಂದಂತೆ ಸ್ವೀಕರಿಸು ಎನ್ನುವಂತಹ, ನೂರಾರು ಆಸೆ ಕನಸುಗಳನ್ನು ಕೊಂದು ಬದುಕುವಂತೆ ಮಾಡುವ ಸಂದಿಗ್ಧ ಪರಿಸ್ಥಿತಿಯೇ ಈ ಅನಿವಾರ್ಯತೆ. ಅನಿವಾರ್ಯತೆ ಎಂಬ ಪದವನ್ನು ಬಳಸುವುದು ಬಹಳ ಸುಲಭ. ಆದರೆ ಈ ಅನಿವಾರ್ಯತೆ ಎಂಬ ಪರಿಸ್ಥಿತಿಯ ಜೊತೆಗೆ ಜೀವಿಸುವುದು ಬಹಳ ಕಷ್ಟಕರವಾದಂಥ ಸಂಗತಿ. ಕಾರಣ, ಅನಿವಾರ್ಯತೆಗಳೇ ಮನುಷ್ಯನ ನಿಜವಾದ ಶತ್ರು. ಈ ಅನಿವಾರ್ಯತೆಗಳಿಂದ ಯಾರಿಗೂ ನೀಡಿಲ್ಲ ಮುಕ್ತಿಯನ್ನು ಆ ಕರ್ತೃ. ಜವಾಬ್ದಾರಿ ಎಂಬ ಮೂಟೆ ಹೆಗಲೇರುವುದಕ್ಕಿಂತಲೂ ಮುಂಚೆಯೇ ಅನಿವಾರ್ಯತೆ ಎಂಬ ವಿಧಿ ನಮ್ಮ ಹೆಗಲೇರಿರುತ್ತದೆ. ಜೀವನದ ನೂರಾರು ಆಸೆ ಕನಸುಗಳನ್ನು ಕೊಂದು ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಜೀವನದಲ್ಲಿ ಎಷ್ಟೇ ಕಷ್ಟ, ನೋವು, ದುಃಖ, ಅವಮಾನಗಳು ಬಂದರೂ ಸಹ ಎದರದೆ ಮುನ್ನುಗ್ಗುವ ವ್ಯಕ್ತಿಯನ್ನೂ ಕೂಡ ಸೋಲಿಸಿ ಅವನು ಜೀವನದಲ್ಲಿ ಮಾಡಲೇಬಾರದೆಂದುಕೊಂಡಿದ್ದ ಅದೆಷ್ಟೋ ಕೆಲಸಗಳನ್ನು ಅವನ ಕೈಯಿಂದ ಮಾಡಿಸುತ್ತದೆ. ಈ ಅನಿವಾರ್ಯತೆಯಿಂದಾಗಿ ಮನುಷ್ಯ ಅನೇಕ ಬಾರಿ ತನಗೋಸ್ಕರ ಜೀವಿಸಿದ್ದಕ್ಕಿಂತಲೂ ತನ್ನವರಿಗೋಸ್ಕರ ಜೀವಿಸಿದ ದಿನಗಳೇ ಜಾಸ್ತಿ. ಸಂತೋಷದಿಂದ ಜೀವಿಸಿದಂತಹ ದಿನಗಳಿಗಿಂತಲೂ ಸಂತೋಷವನ್ನು ಹುಡುಕಿಕೊಂಡು ಜೀವಿಸಿದ ದಿನಗಳೇ ಜಾಸ್ತಿ. ಇಷ್ಟವಾದರೂ ಕಷ್ಟವಾದರೂ ಎಳೆಯಲೇಬೇಕಾಗಿದೆ ಜೀವನದ ತೇರನು. ಸೋತರು ಸತ್ತರು ಬಿಡದಂತಿರುವ ಈ ಅನಿವಾರ್ಯತೆ ಎಂಬ ಪರಿಸ್ಥಿತಿಯನ್ನು. ಕಾರಣ, ಈಸಬೇಕಾಗಿದೆ, ಇದ್ದು ಜಯಿಸಬೇಕಾಗಿದೆ ಈ ಸುಂದರವಾದಂತಹ ಬಾಳ.
ಈಸಬೇಕು, ಇದ್ದು ಜಯಿಸಬೇಕು. ನಾಗರಿಕರಾದ ಮೇಲೆ ಸುಗುಣರಾಗ.